ಬರ್ರಿ.
ಬಾ ಸ್ವೀಟಿ, ಬಾಯ್ ಬೈಲಿ ಈ ಸೈಡು ಬಾ, ಬೈಲಿ ಬಾ, ಬೈಲಿ ಬಾ, ಬರ ಇಲ್ಲಿ ಬಾ, ಬಾ ಬಿಸ್ಕೆಟ್ ಕೊಡ್ತೀನಿ ಬಾ. ಸ್ವೀಟಿ ಬರಲ್ವಾ ನೀನು? ಬರಲ್ವಾ? ಬಾ, ನೀನೇ ಇದೆಯಲ್ಲ ಲೈವಲ್ಲಿ, ಬಾ ಸ್ವೀಟಿ. ಇದೇನಿದು ಕೂದಲಿದು? ಹಾಂ, ಏನಿದು ಕೂದಲಿದು? ಯಾರ್ದಿದು? ನಿಂದ? ಯಾರ್ದಿದು? ಯಾರ್ದಿದು? ಬೈಲಿ ಬಾ, ಬೈಲಿ ಕೂತ್ಕೊಂಬ, ಬೈಲಿ ಬಾ, ಇಲ್ಲಿಗೆ ಬಾ. ಮೇಲ್ ಬೇಡ, ಮೇಲ್ ಬೇಡ, ನೋ, ಬೈ ಸೈಡ್ ಬಾ, ಮೇಲ್ಗಡೆ ಬೇಡ, ಮೇಲ್ಗಡೆ ಹೋಗ್ಬೇಡ ನೀನು. ಇದೇನಿದು? ಇದೇನಿದು ಕೂದಲ ಇದು? ಹಾಂ, ಇದೇನು ಮಾಡಿರೋದು ನೀನು? ಹಾಸಿಗೆ ಮೇಲೆ ಕೂದಲು ಹೆಂಗೆ ಬಂತು ನಿಂದು? ಹ್ಞೂ, ನಿಂಗೆ ಸ್ವಲ್ಪನೂ ಬುದ್ಧಿ ಇಲ್ವಾ ನಿಂಗೆ? I pi ಮಾಡು. <laughs> Okay okay, good good good. Second.
ಇದೇನು ಮಾಡಿರೋದು ಇದನ್ನೆಲ್ಲ ನೀನು? ಹಾಂ, ಇಲ್ಲೆಲ್ಲ ಇಷ್ಟು ಕೂದಲು ಮಾಡಿ ಇಟ್ಟಿದೆಯಲ್ಲ ನೀನು ಬಟ್ಟೆನ, ಯಾಕೆ ಬಂದೆ ಮೇಲ್ಗಡೆ ನೀನು? ಹ್ಞೂ, ಏನಕ್ಕೆ ಬಂದೆ ಮೇಲ್ಗಡೆ? ಮೇಲಕ್ಕೆ ಏನ್ಗಡೆ ಏನಕ್ಕೆ ಬಂದೆ ನೀನು ಮೇಲ್ಗಡೆ? ಹಾಂ, ಮಲ್ಕ ಮಲ್ಕ ಮಲ್ಕ, ನಡಿ ಈ ಸೈಡ್ ಬಾ. ಹೇಳಿದ್ ಕೇಳಲ್ವಾ ನೀನು? ಸ್ವಲ್ಪನಾದರೂ ಒಂಚೂರು ಬುದ್ಧಿನ ಸ್ವಲ್ಪನೂ ಬುದ್ಧಿ ಇಲ್ವಾ ನಿನಗೆ? ಹಾಂ, ಏನಿದು ಮಾಡಿರೋದು ನೀನಿದು? ಹಾಂ, ಇದೇನಿದು ಮಾಡಿರೋದು? ನೀನು ಮಲ್ಕಿಸಿಬೇಡ ನೀನು. ಇದು ಮಾಡಿರೋದೇನಿದು? ಹಾಂ, ಏನು ಮಾಡಿದೀಯಾ ಇದನ್ನ ನೀನು? ಎಷ್ಟು ಸತಿ ಹೇಳಿಲ್ಲ ನಿನ್ನ ಮೇಲ್ಗಡೆ ಬರಬೇಡ ಅಂತ. ಏನಕ್ಕೆ ಬಂದೆ ನೀನು? ಹಾಂ, ಏನಕ್ಕೆ ಬಂದೆ? ಊಟ ಮಾಡ್ತೀಯಾ? ಬಿಸ್ಕೆಟ್ ಸೆಕೆಂಡ್ ಕೊಡು, ನೀಟಾಗಿ ಕೊಡು. ಏನಿದೆಲ್ಲ ಮಾಡಿರೋದು ನೀನು? ಹಾಂ, ಸ್ವಲ್ಪನಾದ್ರೂ ಬುದ್ಧಿ ಇದೆಯಾ ನಿನಗೆ? ಹಾಂ, ಬುದ್ಧಿ ಇದೆಯಾ? ಸ್ವಲ್ಪನಾದರೂ ಬುದ್ಧಿ ಇದೆಯಾ? ಕೇಳಲ್ವ ಹೇಳಿದ ಮಾತು ನೀನು? ಹ್ಞೂ, ಓಯ್, ಕೇಳಲ್ವ ಹೇಳಿದ ಮಾತ ನೀನು? ಹಾಂ, ನಿದ್ದೆ ಬರ್ತಾ ಇದೆಯಾ? ಕಾಲೆತ್ತು ಮೇಕೆ, ಕಾಲೆತ್ತು. Stand up, stand up, stand up ಹೇಳಿದ್ರೆ ಗೊರ್ಗುಡ್ತೀಯಲ್ಲ. ಸ್ಟ್ಯಾಂಡ್ ಅಪ್, ಎದ ಮೇಕೆ, ಎದ ಮೇಲ್ಗಡೆ, ಎದ ಮೇಲ್ಗಡೆ, ಸ್ಟ್ಯಾಂಡ್ ಅಪ್, ಎದ ಮೇಲ್ಗಡೆ, ಎದ ಸಾಕು ನೀನು, ಎದ ಮೇಕೆ, ಎದಳೆ ಮೇಲ್ಗಡೆ ನಡಿ. ನೀನು ಕೆಳಗೆ ಹೋಗಿ, ನೀನು ಹೋಗಿ, ನೀನು ಇಲ್ಲಿ ಇರ್ಬೇಡ, ಕೆಳಗಡೆ ಹೋಗು, ಕೆಳಗಡೆ ಹೋಗಿ ನೀನು.
ಹೋಗಲ್ವಾ? ಇದೇನಿದೆಲ್ಲ ಇದು? ನೋಡಿ ಕೆಳಗಡೆ. ಓ, ಬಿಸ್ಕೆಟ್ ಇಸ್ಕೊಂಡೋಗು. ಕಾವ್ಯ ಕಾವ್ಯ ಹಾಯ್. ಕಾವ್ಯ ಹಾಯ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹಾಯ್ ಮಾಡು. ಸ್ಟ್ಯಾಂಡ್ ಅಪ್, ಎದಮೇಕೆ ಸ್ಟ್ಯಾಂಡ್ ಅಪ್. ಸ್ಟ್ಯಾಂಡ್ ಅಪ್ ಅಂದ್ರೆ ಬಾವು ಕೊಡ್ತೀಯಲ್ಲ ತಾಯಿ ನೀನು. ಹಾಂ, ಸ್ಟ್ಯಾಂಡ್ ಅಪ್ ಎದಮೇಕೆ. ಸ್ಟ್ಯಾಂಡ್ ಅಪ್ ಅಂದ್ರೆ ಮೇಕೆದ ನೀನು ಏನಕ್ಕೆ ಬಾವು ಕೊಡ್ತೀಯ? ಎದ ಮೇಲ್ಗಡೆ. ಹಾ, cool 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 cool. ಊಟ ಊಟ ಅಂದ್ರೆ ಕಿವಿ ಮಾತ್ರ ಎರಡು ಗುಡ್ಡಿಗೆ ಆಗ್ತವೆ. ಊಟ, ಸ್ಟ್ಯಾಂಡ್ ಅಪ್. ಊಟ. ಮಲ್ಕೊಂಬೇಡ ನೀನು, ಎದ ಮೇಕೆ ಹೋಗ್ ನೀನು ಕೆಳಗಡೆ ಹೋಗು, ಕೆಳಗಡೆ ಹೋಗು ನೀನು. ಎದ ಕೆಳಗಡೆ ಹೋಗು, ಎದ ಮೇಕೆ, ಎದ ಎದಳೆ ಮೇ, ಏಯ್ ಎದಳೆ ನೀನು, ನಡಿ ಕೆಳಗಡೆ ಹೋಗು. ನೋಡು, ಕಾವ್ಯ ಅನ್ನೋರು ನಿಂಗೆ Sweety ಅಂತ ಹೇಳ್ಬಿಟ್ಟು ಆರ್ಟ್ ಸಿಂಬಲ್ ಕಳಿಸಿದ್ದಾರೆ. Thank you ಹೇಳ. ಓ, ಕೆಳಗಡೆ ಊಟ ಕೊಡು, ಬಿಸ್ಕೆಟ್ ಇಸ್ಕೊಂಡು ಹೋಗು. ಎದ ಮೇಕೆ, ಎದ ಹೋಗೋಣ ಕೆಳಗಡೆ ಹೋಗೋಣ, ಎದ ಕೆಳಗಡೆ ಹೋಗೋಣ. ಎದ ಹೇಳಿದ ಮಾತು ಕೇಳಲ್ವಲ್ಲ ನೀನು, ಕೆಳಗಡೆ ಹೋಗೋಣ ನಡಿ. ನಾನು ನಿದ್ದೆ ಮಾಡ್ಬೇಕು, ನಡಿ ಹೋಗೋಣ, ನಡಿ ಕೆಳಗಡೆ ಹೋಗಿ ನೀನು, ಹೋಗಿ ನೀನು ಕೆಳಗಡೆ ಹೋಗಲ್ವಾ? ಓಕೆ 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 ಓಕೆ, ಹೋಗ್ಲಿ, thanks ಕೊಡು, ಬಾ ಸೆಕೆಂಡ್ ಕೊಡು. ಹ್ಞೂ, ಅಲ್ಲೇ ಕೊಡ್ತೀನಿ, ಇಲ್ಲಿ ಬಾ. ಅಪ್ಪ, ಕೊಡ ಸೆಕೆಂಡ್. ಹ್ಞೂ, ಸೆಕೆಂಡ್ ಕೊಡು, ಕೊಡ ಸೆಕೆಂಡ್ ಕೊಡು. ಕೊಡಲ್ವಾ ನೀನು?
ಗೌತು ನೀನೇನೋ? ಓ ಗೌತು, ನಾನು ಒಂದು ಫೋಟೋ ನೋಡ್ಲಾ ಇಲ್ಲ ನಿಂದ, ನಾನು ಯಾರು ಅಂತ ಅನ್ಕೊಂಡ್ಬಿಟ್ಟಿದ್ದೀನಿ. ಗೌತಮ್ ಎಲ್ಲಿ ಊರಲ್ಲಿದೆಯಾ? ಎಲ್ಲಿ ಇದಕ್ಕೆ ಹೋದ ಸ್ಕೂಲಿಗೆ? ಹ್ಮ್ ಗೌತಮ್, ಇದೆ ಸ್ವೀಟ್ ಇಲ್ಲ ಇವು ಇವತ್ತು. ನಡಿ ಕೆಳಗಡೆ ನೀನು. ಹಾ ಬೇಡ ಬಿಡು, ಇಲ್ಲ ಇರು, ಇಲ್ಲ ಇರು, ಇಲ್ಲ ಇರು. ಯಾರು ಕರೀತಿರೋದು? ಯಾರು ಕರೀತಿರೋದು? ಇಲ್ಲ ಹಳೆ ಬಿಡಿಗೆ ಹೋಗಿದ್ಯಾ ಮದುವೆಗೆ ಗೌತಮ್? ಯಾಕೆ ನಿನ್ನೆ ಹೋಗಿರ್ಲಿಲ್ವಾ ನೀನು? ಹೋಗಿ ಕೆಳಗಡೆ ಹೋಗಿ ನೀನು, ಕೆಳಗಡೆ ಹೋಗಿ, ಇಲ್ಲಿ ಇರ್ಬೇಡ. ಹ್ಞೂ ಇರು ಇರು, ಇಲ್ಲೇ ಇರು, ಇಲ್ಲೇ ಇರು, ಇಲ್ಲೇ ಇರು. ಊಟ ಊಟ ಮಾಡ್ತೀಯಾ? Sweety ತಗೋ ಇದು ಬಿಸ್ಕೆಟ್. ಪೆಡಿಗಿರಿ ಬೇಕಾ? ಪೆಡಿಗಿರಿ ಹ್ಞೂ ಬೇಕಾ ಪೆಡಿಗಿರಿ? ನಡಿ ಕೆಳಗಡೆ ಹೋಗು ನೀನು, ಇಲ್ಲಿ ಇರ್ಬೇಡ, ಹೋಗು ಕೆಳಗಡೆ. ಹೋಗಿ ಕೆಳಗಡೆ ಹೋಗಿ, ಇಲ್ಲಿ ಯಾಕೆ ಇರ್ತೀಯ? ಕೆಳಗಡೆ ಹೋಗು. ಇರೋದ್ಲ ಇಲ್ಲ, ಬರೀ ಇಬ್ಬರೇ ಇದಾರಲ್ಲ ಲೈವಲ್ಲಿ. ಹ್ಞೂ Sweety Sweety ನೋಡು, ಅನ್ನಕ್ಕೆ ಹೋಗ್ತು ಕೆಳಗಡೆ. ನಡಿ ಊಟ ಮಾಡಂತೆ. ಊಟ ಊಟ ಮಾಡಂತೆ. ಇದ ಬೇಕೆ ಇದ ಸ್ಟ್ಯಾಂಡ್ ಅಪ್, ಸ್ಟ್ಯಾಂಡ್ ಅಪ್ ಅಂದ್ರೆ ಗೊರ್ಗೊಡ್ತೀಯಲ್ಲ.
ನೋಡು, ರೀಕನೆಕ್ಟ್ ಆಗ್ತಿದೆ ನೋಡಿ ಇಲ್ಲಿ. ನೋಡು, ರೀಕನೆಕ್ಟ್ ಆಗ್ತಿದೆ ನೋಡಿ ಇಲ್ಲಿ. ಇದೆ ಮೇಲ್ಗಡೆ. Sweety, stand up, stand up, stand up ಅಂದ್ರು ಇದು ಮಾಡ್ತೀಯಾ? ಊಟ, stand up. High five, high five ಮಾಡು, ಹೈ ಫೈ. ಏನ್ ಕಲ್ತಿರೋದು ಬುದ್ಧಿ ನೀನು? ಇದೇನು ಇದು ಮಾಡಿರೋದು? ಇದೇನು ಇದು ಮಾಡಿರೋದು? ಇದು ಇದು ಯಾರು ಕಚ್ಚಿರೋದು ಬೆಡ್ಶೀಟ? ಇದು ಯಾರು ಹರ್ದಿರೋದು? ಇದು ಇದನ್ನ ಯಾರು ಹರ್ದಿರೋದು? ನೀನ್ ಕೂಗ್ತಿರೋದು? ಹ್ಮ್ ಏನಕ್ಕೆ ಹೋಗ್ತಿರೋದು? ಹ್ಮ್ Sweety, ಓಯ್, ನಡಿ ಹೋಗೋಣ ಕೆಳಗಡೆ. ಎದ ಮೇಲ್ಗಡೆ ನಡಿ. ತಗೋ.
ಕರಗ್ತೀಯ ನೀನು? ಹ್ಮ್. ಡೋರ್ ತೆಗೆಯೋಣ, ಹೋಗ್ತೀಯಾ? ತೆಗೆಯೋಣ ಡೋರು. ಓಕೆ, ಒಂದೆರಡು ಹಾಕೋಣ ಯಾವ್ದಾರು. ಹ್ಞೂ.
Can't believe that I made it. Can't believe that I made it this far at all. Do what I had to, now I got to. I must keep running on. Overnight, I'm free. In the
ಇನ್ನೇನು ಇಲ್ಲ, ಇವಾಗ ಇದು ಸ್ಟಾಪ್ ಮಾಡೋಣ.
but I'm free. For your life, leave it all behind you and fly.